ಎಲ್ಲರಿಗೂ ನಮಸ್ಕಾರ. ಇದು ಮಂಕುತಿಮ್ಮನ ಕಗ್ಗದ ನನ್ನ 101ನೇ ವಿಡಿಯೋ. ಇಂದಿನ ಪದ್ಯ 726ನೇ ಪದ್ಯ. ನಲಿಸಿ ಒಲಿಸುವ, ಕೆಣಕಿ ಕಾಡಿಸುವ, ಮುಳಿಯಿಸುವ, ಕೆಳೆ ನಂಟು ಹಗೆ ಕಲಹ ಕುಹಕ ದೋಲೆಗಳಂ ಹಲಬರಿಗೆ ಹಂಚಿಬಾರೆಂದು ವಿಧಿ ನೇಮಿಸಿಹ ಇಳೆಯಂಚೆಯಾಳು ನೀಂ ಮಂಕುತಿಮ್ಮ. ಇಲ್ಲಿ DVG ಅವರು ಎಷ್ಟು ಸುಂದರವಾಗಿ ಮನುಷ್ಯ ಈ ಭೂಮಿ ಮೇಲೆ ಬಂದಿರೋ ಒಂದು ಪೋಸ್ಟ್ ಮ್ಯಾನು, ಅಂಚೆಯಾಳು ಅಂತ ಹೇಳ್ತಾರೆ. ಪೋಸ್ಟ್ ಮ್ಯಾನ್ ತರಹ. ಪೋಸ್ಟ್ ಮ್ಯಾನ್ ಅಂದರೆ ಇವಾಗ ಕಾಲದ ಹುಡುಗರಿಗೆ ಅರ್ಥ ಆಗೋದಿಲ್ಲ, ಯಾಕಂದರೆ ಪೋಸ್ಟ್ ಮ್ಯಾನ್ಗಳನ್ನೇ ನಾವು ಕಾಣೋದಿಲ್ಲ, ಬಹಳ ವಿರಳವಾಗೋಗಿದ್ದಾರೆ ಅಲ್ವಾ. ಈಗ ಸ್ವಿಗ್ಗಿ ಡೆಲಿವರಿ ಬಾಯೋ ಅಥವಾ ಪೋರ್ಟರು ಡೆಲಿವರಿ ಬಾಯ್ ಅಂತ ಹೇಳಿದ್ರೆ ಅರ್ಥ ಆಗುತ್ತೆ. ಅವ್ರ ಕೆಲಸ ಏನು? ಒಂದು ಏನೋ ಸಾಮಾನನ್ನು ಒಬ್ಬರಿಂದ ಒಬ್ಬರಿಗೆ ತಲುಪಿಸೋದು ಅಲ್ವಾ. ಅದೇ ಥರ ಇಲ್ಲಿ ಅವರು ಪೋಸ್ಟ್ಮ್ಯಾನ್ ಕೆಲಸ ಏನು? ಕಾಗದ ಪತ್ರಗಳನ್ನು ಒಬ್ಬರಿಂದ ಒಬ್ಬರಿಗೆ ತಲುಪಿಸೋದು. ಓಲೆಗಳು ಅಂದರೆ ಕಾಗದಗಳು, ಪತ್ರಗಳು. ಅವರು ನಾವು ಯಾವ ತರಹ ಕಾಗದ ಪತ್ರಗಳನ್ನು ತಲುಪಿಸ್ತೀವಂತೆ ಇಲ್ಲಿ ಅದನ್ನು ಎಷ್ಟು ಚೆನ್ನಾಗಿ ಹೋಲಿಸಿದ್ದಾರೆ ಅಂದರೆ, ಮನುಷ್ಯ ಯಾವ ತರಹ ಒಬ್ಬೊಬ್ಬರ ಜೊತೆ ಒಂದೊಂದು ಥರ ಇರ್ತಾನೆ, ಒಂದು ಗುಣತ್ರಯಗಳಿಂದ ಸತ್ವ ರಜಸ್ಸು ತಮಸ್ಸುಗಳು ನಮ್ಮಲ್ಲಿ ಯಾವ ತರಹ ನಮ್ಮನ್ನು ಆಡಿಸುತ್ತೋ ಆ ಥರ ಆಡಿಕೊಂಡು ಹೇಗೆ ಹೇಗೆ ಇರ್ತೀವಿ. ಆ ವಿಧಿಯ ಮುಂದೆ ಅಥವಾ ಆ ದೈವದ ಮುಂದೆ ನಾವೆಲ್ಲ ಬರೀ ಒಂದು ಪಪೆಟ್ಸ್ ಅಂತ ಏನು ಹೇಳ್ತೀವೋ ಅಷ್ಟೇ ಅನ್ನೋದಕ್ಕೆ ಇಲ್ಲಿ ಹೇಳ್ತಾರೆ. ಯಾವ ಯಾವ ತರಹದ ಪತ್ರಗಳನ್ನು ನಾವು ಇಲ್ಲಿ ಹಂಚುತ್ತೀವಂತೆ ಅಂದರೆ ಜನಕ್ಕೆ ಯಾವ ಯಾವ ತರಹ ನಾವು ಇಲ್ಲಿ ಅಂಚೆ ಪತ್ರಗಳನ್ನು ಹಂಚ್ತೀವಿ. ನಲಿಸಿ ಒಲಿಸುವ ಅಂದರೆ ಕೆಲವ್ರ ಜೊತೆ ಸಂತೋಷವಾಗಿ ಇರ್ತೀವಿ, ಕೆಲವ್ರ ಜೊತೆ ಪ್ರೋತ್ಸಾಹ ಕೊಟ್ಕೊಂಡು ಅವ್ರಿಗೆ ಆ ಥರ ಒಂದು ಪತ್ರವಂತೆ. ಕೆಣಕಿ ಅಂದರೆ ಕೆಲವ್ರ ಜೊತೆ ಕೆಣಕ್ಕೊಂಡು ಬೇಕು ಬೇಕಂತಲೇ ಸುಮ್ಮನೆ ಕೆಣಕೋದು ಅನ್ನೋದು ಹೇಳ್ತೀವಲ್ವ, ಕೆಣಕಬೇಡ ನನ್ನ ಅಂತ ಹೇಳ್ತೀವಿ ಕೋಪ ಬಂದಾಗ, ಆ ಥರ. ಕಾಡಿಸುವ, ಕೆಲವ್ರಿಗೆ ಕಾಡಿಸ್ಕೊಂಡು ಅಂದರೆ ಕಾಲು ಕೆರ್ಕೊಂಡು ಇದಕ್ಕೆ ಬರ್ತೀಯ, ಜಗಳಕ್ಕೆ ಬರಬೇಡ ಅಂತ ಹೇಳಲ್ವ, ಕಾಡಿಸ್ಕೊಂಡು ಅಂತ ಆ ಥರ. ಮೂಳಿಸುವ ಅಂದರೆ ಕೋಪಗೊಂಡು, ಅಂದರೆ ಕೆಲವ್ರಿಗೆ ಕೋಪದಿಂದ ಕೆಲವ್ರ ಜೊತೆ ಇರೋದು, ಆ ಥರ ಒಂದು ಅದನ್ನೆಲ್ಲ ಪತ್ರಗಳಿಗೆ ಅವರು ಹೋಲಿಸಿದ್ದಾರೆ ಇಲ್ಲಿ ಎಷ್ಟು ಸುಂದರವಾಗಿ. ಮತ್ತೆ ಹೇಳ್ತಾರೆ ಕೇಳೆ, ಕೇಳೆ ಅಂದರೆ ಸ್ನೇಹತನ, ಅಂದರೆ ಕೆಲವ್ರ ಜೊತೆ ಫ್ರೆಂಡ್ಲಿ ಆಗಿರ್ತೀವಿ, ನಂಟು, ಕೆಲವ್ರ ಜೊತೆ ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳ್ತೀವಲ್ವ, ಆ ಥರ ಒಂದು ನಂಟಿನಲ್ಲಿ ಇರ್ತೇವೆ. ಮತ್ತು ಹಾಗೆ ಅಂದರೆ ದ್ವೇಷದಿಂದ ಕೆಲವರೊಂದಿಗೆ, ಕಲಹ ಜಗಳ ಮಾಡಿಕೊಂಡು ಕೆಲವರೊಂದಿಗೆ, ಕುಹಕ ಅಂದರೆ ಕುಹಕ ಬೇಕಂತಲೇ ಅವ್ರನ್ನ ರೇಗಿಸ್ಕೊಂಡು ಮಾಡಿಕೊಂಡು ಆ ಥರ ಒಂದು ಓಲೆಗಳನ್ನು, ಇದನ್ನೆಲ್ಲ ಓಲೆಗಳು ಅಂತ ಕರೀತಾರೆ ಅವರು. ಈ ಥರ ಒಂದು ಓಲೆಗಳನ್ನು ಹಲಬರಿಗೆ ಹಂಚಿ ಬಾರೆಂದು, ಅಂದರೆ ಎಲ್ಲರಿಗೂ ಈ ಥರ ನೀನು ಅಲ್ಲಿ ಭೂಮಿ ಮೇಲೆ ಹಂಚ್ಬಿಟ್ಟು ಬಾರಪ್ಪ, ಹೋಗು ಮನುಷ್ಯ ಅಂತ ಒಂದು ಕಳಿಸಿರೋ ಇಳೆಯಂಚೆಯಾಳು ನೀ. ಇಳೆ ಅಂದರೆ ಭೂಮಿ, ಭೂಮಿ ಮೇಲೆ ಇರೋ ಒಂದು ಅಂಚೆಯಾಳು, ಪೋಸ್ಟ್ಮ್ಯಾನ್ ಅಷ್ಟೇ ನೀನು ಇಲ್ಲಿ. ನಿನ್ನ ಕೆಲಸ ಏನು? ಇದನ್ನೆಲ್ಲ ಎಲ್ಲರಿಗೂ ಹಂಚೋದು ಅಂತ ಹೇಳ್ತಾರೆ. ಎಷ್ಟು ಸತ್ಯವಾಗಿ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೂ ಈ ಥರ ಒಂದು ಅನುಭವಗಳು ಆಗೇ ಇರುತ್ತೆ. ಕೆಲವ್ರ ಜೊತೆ ನಾವು ತುಂಬ ಸಂತೋಷವಾಗಿರ್ತೀವಿ, ಕೆಲವ್ರನ್ನ ತುಂಬ ಕ್ಲೋಸ್ ಆಗಿ ಹಚ್ಕೊಂಡಿರ್ತೀವಿ, ಕೆಲವ್ರ ಜೊತೆ ಜಗಳ ಮಾಡ್ಕೊಂಡಿರ್ತೀವಿ, ಕೆಲವ್ರ ಜೊತೆ ಕೋಪಿಸ್ಕೊಂಡು ಇರ್ತೀವಿ. ಇದೆಲ್ಲ ಆಗ್ತಾ ಇರೋದು ಒಂದು ಗುಣಗಳ ಪ್ರಭಾವದಿಂದ ಅಂತ ನಾವು ಗೀತೆಯಲ್ಲಿ ಓದಿದ್ರೂ ಸಹ ಇದೆಲ್ಲ ಎಲ್ಲರ ಬಾಳಲ್ಲೂ ಆಗ್ತಾ ಇರೋದೇ ಅಲ್ವಾ? ಸೊ ಎಷ್ಟೇ ಒಳ್ಳೆಯವರಾಗಿದ್ದರೂ ಅವ್ರಿಗೂ ಅವ್ರನ್ನ ದ್ವೇಷಿಸೋರು ಇದ್ದೇ ಇರ್ತಾರೆ ಅಲ್ವಾ? ಈಗ ನರೇಂದ್ರ ಮೋದಿ ಅವರು ಅಷ್ಟು ಕೆಲಸ ಮಾಡ್ತಿದ್ರು ಸಹ ಅವ್ರನ್ನ ಅನ್ನೋರು ಇದ್ದೇ ಇದ್ದಾರೆ ಅಲ್ವಾ? ಆದ್ದರಿಂದ ಇದೆಲ್ಲ ಒಂದು ನಡಿಬೇಕಾದ್ರೆ ಜಗತ್ತಿನಲ್ಲಿ ಆ ದೈವದ ಒಂದು ಏನೋ ಅಂಶ ಇದರಲ್ಲಿ ಇದೆ. ಆ ದೈವವೇ ನಿನ್ನನ್ನು ಕಳಿಸಿರೋದು, ನಿನ್ನ ನೇಮಿಸಿರೋ, ಅಂದರೆ ಯಾರು ನಿನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀವಲ್ವ, ಆ ಅಂಚೆಯಾಳಂತೆ. ಯಾರು ದೇವರು ನಮ್ಮನ್ನು ಒಂದು ಅಂಚೆಯಾಳ ಥರ ಇಲ್ಲಿ ಅಪಾಯಿಂಟ್ ಮಾಡಿಕೊಂಡು ಕೆಲವ್ರನ್ನ ನೀನು ನಗಿಸು, ಕೆಲವ್ರನ್ನ ಅಳಿಸು, ಕೆಲವ್ರನ್ನ ಕೋಪಿಸು ಅಂತ ಕಳಿಸಿರೋ ಒಂದು ಆ ಥರ ಪತ್ರಗಳನ್ನ ಕೊಟ್ಕೊಂಡು ಇರುವಂಥ ಅಂಚೆಯಾಳು ನೀನು ಅಂತ ಇಲ್ಲಿ ಎಷ್ಟು ಸುಂದರವಾಗಿ ನಮಗೆ ಆ ಜೀವನದ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.